ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ನಾವು ಮಾಡುವ ಪ್ರತಿಯೊಂದು ಕೆಲಸಗಳಿಗೂ ಅದರದ್ದೇ ಮಂತ್ರಗಳ ಕುರಿತು ಉಲ್ಲೇಖಿಸಲಾಗಿದೆ. ಈ ಮಂತ್ರಗಳನ್ನು ಪಠಿಸುವ ಮೂಲಕ ನಾವು ಹಿಡಿದ ಕೆಲಸದಲ್ಲಿ ಯಶಸ್ಸನ್ನು ಕಾಣಬಹುದು. ನಮ್ಮ ಧರ್ಮದಲ್ಲಿ ಸ್ನಾನಕ್ಕೂ ಮಂತ್ರವನ್ನು ಹೇಳಲಾಗಿದೆ. ಹಾಗೆ ಊಟ ಮಾಡುವಾಗ ನಾವು ಯಾವ ಮಂತ್ರವನ್ನು ಪಠಿಸಬೇಕೆಂಬುದರ ಕುರಿತು ಹೇಳಲಾಗಿದೆ. ಆಯಾ ಸಮಯಕ್ಕೆ ಆಯಾ ಮಂತ್ರಗಳನ್ನು ಪಠಿಸುವುದು ಮುಖ್ಯವಾಗಿರುತ್ತೆ. ಕೆಲವೊಮ್ಮೆ ನಾವು ಸೇವಿಸದ ಆಹಾರ ಸರಿಯಾಗಿ ಜೀರ್ಣವಾಗೋದಿಲ್ಲ. ಅನೇಕರು ಈ ಸಮಸ್ಯೆಗಳನ್ನು ಎದುರಿಸಿರ್ತಿರ್ತಾರೆ. ಅಂಥವರು ಆಗಿರಬಹುದು ಅಥವಾ ಜೀರ್ಣಕ್ರಿಯೆಯ ಸಮಸ್ಯೆ ಇಲ್ಲದವರು ಆಗಿರಬಹುದು. ಊಟದ ನಂತರ ಈ ಮಂತ್ರವನ್ನು ಕಡ್ಡಾಯವಾಗಿ ಪಠಿಸಬೇಕು. ನಿಮಗೆ ತಮಾಷೆ ಅನಿಸ್ಬೋದು, ಆದರೆ ಇದನ್ನು ಪರೀಕ್ಷೆ ಅಂತ ತಿಳಿದು ಒಮ್ಮೆ ಪ್ರಯತ್ನ ಪಟ್ಟು ನೋಡಿ. ಈ ಮಂತ್ರದಿಂದ ಏನು ಉಪಯೋಗ ಆಗುತ್ತೆ, ಹಾಗೆ ಈ ಮಂತ್ರವನ್ನು ಪಠಿಸುವುದರ ಒಂದು ಪ್ರಯೋಜನವೇನು, ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡಿ. ಊಟವಾದ ನಂತರ ತಪ್ಪದೆ ಎಲ್ಲರೂ ಈ ಮಂತ್ರವನ್ನು ಪಠಣೆ ಮಾಡಬೇಕು. ಊಟ ಆದ ನಂತರ ಯಾವ ಮಂತ್ರವನ್ನು ಪಠಣೆ ಮಾಡಬೇಕು ಅಂದರೆ, ಅಗಸ್ತ್ಯಂ ಕುಂಭಕರ್ಣಂ ಚ ಶನಿಂ ಚ ವಡವಾನಲಂ ಆಹಾರ ಪರಿಣಾಮಾರ್ಥಂ ಸ್ಮರಾಮಿ ಚ ವೃಕೋದರಂ. ಈ ಮಂತ್ರವನ್ನು ಖಂಡಿತವಾಗ್ಲೂ ಪಠಣೆ ಮಾಡಬೇಕು. ಇದರಿಂದ ಏನು ಲಾಭ, ಯಾರು ಇವರೆಲ್ಲ ಅಂತ ಒಮ್ಮೆ ನೋಡೋಣ ಬನ್ನಿ. ಇನ್ನು ಈ ಮಂತ್ರದ ಅರ್ಥವೇನು ಅಂತ ನೋಡಿದ್ರೆ, ಊಟದ ನಂತರ ಅಗಸ್ತ್ಯ, ಕುಂಭಕರ್ಣ, ಶನಿದೇವ, ವಡವಾನಲ ಮತ್ತು ಭೀಮ ಎನ್ನುವುದರ ನಾಮಸ್ಮರಣೆ ಮಾಡೋದ್ರಿಂದ ನಾವು ಸೇವಿಸಿದ ಆಹಾರ ಸರಿಯಾದ ರೀತಿಯಲ್ಲಿ ಪಚನವಾಗುವುದಲ್ಲದೆ ದೇಹಕ್ಕೆ ಉತ್ತಮ ಪೌಷ್ಟಿಕಾಂಶವನ್ನು ಮತ್ತು ಶಕ್ತಿಯನ್ನು ನೀಡುತ್ತದೆ. ಹಾಗಾಗಿ ನೀವು ಈ ಮಂತ್ರವನ್ನು ತಪ್ಪದೇ ಪಠಿಸಲು ಪ್ರಯತ್ನಿಸಿ. ಇನ್ನು ಇವರ ನಾಮಸ್ಮರಣೆಯನ್ನು ಯಾಕೆ ಮಾಡಬೇಕು, ಹಾಗೆ ಯಾರು ಇವರೆಲ್ಲ ಅಂತ ನೋಡಿದ್ರೆ, ಮೊದಲನೇದಾಗಿ ಅಗಸ್ತ್ಯ ಋಷಿ. ವಾಲ್ಮೀಕಿ ರಾಮಾಯಣದಲ್ಲಿ ನಾವು ಅಗಸ್ತ್ಯ ಋಷಿಯ ಬಗೆಗಿನ ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ನಾವು ಸಪ್ತ ಋಷಿಗಳೆಂದು ಕರೆಯಲಾಗುವ ಏಳು ಜನ ಪ್ರಮುಖ ಋಷಿಗಳಲ್ಲಿ ಅಗಸ್ತ್ಯ ಋಷಿಗಳು ಒಬ್ಬರಾಗಿದ್ದಾರೆ. ಒಮ್ಮೆ ದೇವರುಗಳಿಗೆ ಸಹಾಯ ಮಾಡುವುದಕ್ಕಾಗಿ ಅವರು ಸಂಪೂರ್ಣ ಸಮುದ್ರದ ನೀರನ್ನು ಕುಡಿದು ಬರಿದಾಗಿಸಿದ್ದರು ಎಂದು ಕಥೆಗಳಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಕುಂಭಕರ್ಣ ಲಂಕಾಧಿಪತಿ ರಾವಣನ ನೆಚ್ಚಿನ ಸಹೋದರ. ವಾಲ್ಮೀಕಿ ರಾಮಾಯಣದಲ್ಲಿ ಕುಂಭಕರ್ಣನ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡಲಾಗಿದೆ. ಕುಂಭಕರ್ಣನು ಬೃಹತ್ ದೇಹವನ್ನು ಹೊಂದಿದ್ದವನಾಗಿದ್ದಾನೆ. ಅವನು ಎಷ್ಟೇ ಆಹಾರವನ್ನು ಸೇವಿಸಿದರೂ ಅದನ್ನು ಜೀರ್ಣಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದ್ದನು. ಈ ಕಾರಣಕ್ಕಾಗಿ ಕುಂಭಕರ್ಣ ಅತಿಯಾಗಿ ಆಹಾರವನ್ನು ಸೇವಿಸುತ್ತಿದ್ದನು ಮತ್ತು ಅದನ್ನು ಸುಲಭವಾಗಿ ಜೀರ್ಣಿಸಿಕೊಳ್ಳುತ್ತಿದ್ದನು.
ಇನ್ನು ಶನಿದೇವ ಎದುರಿಗೆ ಬಂದದ್ದನ್ನೆಲ್ಲ ತನ್ನ ಕಣ್ಣಿನ ದೃಷ್ಟಿಯಿಂದಲೇ ಸುಟ್ಟು ಹಾಕುವ ಕಾರಣ ಊಟದ ನಂತರ ಪಠಿಸಬಹುದಾದ ಮಂತ್ರಗಳಲ್ಲಿ ಶನಿದೇವನ ಹೆಸರು ಸೇರಿಕೊಂಡಿದೆ. ನಾವು ತಿಂದಿದ್ದೆಲ್ಲವನ್ನ ಹೊಟ್ಟೆಯಲ್ಲೇ ಸುಟ್ಟು ಹೋಗಬೇಕೆನ್ನುವ ಕಾರಣದಿಂದ ಈ ಮಂತ್ರವನ್ನು ಪಠಿಸಲಾಗುತ್ತದೆ. ಇನ್ನು ಭೀಮ, ಮಹಾಭಾರತ ಅವಧಿಯಲ್ಲಿ ಭೀಮನ ಬಗ್ಗೆ ನಾವು ನೋಡಬಹುದಾಗಿದೆ. ಭೀಮನು ಸಾಕಷ್ಟು ತಿನ್ನುತ್ತಿದ್ದರು ಮತ್ತು ಏನೇ ತಿಂದರೂ ಅದನ್ನು ಸುಲಭವಾಗಿ ಜೀರ್ಣಿಸಿಕೊಳ್ಳುತ್ತಿದ್ದರು. ನಾವು ತಿಂದ ಆಹಾರ ಜೀರ್ಣವಾಗದೇ ಇದ್ದರೆ, ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆಗಳು ಎದುರಾಗುತ್ತಿದ್ದರೆ ಖಂಡಿತವಾಗಿ ಈ ಮಂತ್ರವನ್ನು ನೀವು ಪಠಿಸಬೇಕು. ಈ ಮಂತ್ರದ ಪಠಣವು ನಿಮಗೆ ಭೀಮನಂತೆ ಆಹಾರವನ್ನು ಜೀರ್ಣಿಸಿಕೊಳ್ಳಲು ಸಹಕಾರಿಯಾಗುತ್ತದೆ. ಇನ್ನು ವಡವಾನಲ ಅಥವಾ ದವನಾಳ ಎಂದರೆ ಕಾಡ್ಗಿಚ್ಚು ಅಥವಾ ಕಾಡಿನ ಬೆಂಕಿ ಎಂಬರ್ಥವನ್ನು ನೀಡುತ್ತದೆ. ಈ ಬೆಂಕಿಯಲ್ಲಿ ಏನನ್ನೇ ಹಾಕಿದರೂ ಅದು ಸುಟ್ಟು ಬೂದಿಯಾಗುತ್ತದೆ. ಆಹಾರವನ್ನು ಸೇವಿಸಿದ ಬಳಿಕ ಈ ಮಂತ್ರವನ್ನು ಪಠಿಸೋದ್ರಿಂದ ಹೊಟ್ಟೆಯಲ್ಲಿನ ಆಹಾರವು ಸಂಪೂರ್ಣವಾಗಿ ಜೀರ್ಣವಾಗುತ್ತದೆ. ನೀವು ಇಂತಹ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಖಂಡಿತವಾಗಿ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಹಾಗಾಗಿ ಯಾರಿಗೆ ಒಂದು ಜೀರ್ಣಶಕ್ತಿ ಕಡಿಮೆ ಇದೆ, ಹಾಗೆ ಯಾರಿಗೆ ಜೀರ್ಣಕ್ರಿಯೆ ತೊಂದರೆ ಯಾವಾಗಲೂ ಬರ್ತಿದೆ, ಯಾರಿಗೆ ಒಂದು ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ ಅಥವಾ ಹೊಟ್ಟೆ ಉಬ್ಬರ ಈ ರೀತಿ ಒಂದು ಜ ಸಮಸ್ಯೆಗಳು ಬರ್ತಿದ್ರೆ ಈ ಪುಟ್ಟ ಮಂತ್ರವನ್ನು ಹೇಳ್ಕೊಳ್ಳಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.